ಮೀನರಾಶಿ ಮೀನ ಲಗ್ನದ ಮಹನೀಯರಿಗೆ ನಮಸ್ಕಾರ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ಸೊ ಮೀನ ಲಗ್ನದವರಿಗೆ ಮತ್ತು ಮೀನ ರಾಶಿಯವರಿಗೆ ಫೆಬ್ರವರಿ ತಿಂಗಳ ವಿಡಿಯೋ ತಲುಪಿದೆ. ನೀವು ಕೂಡ ಚೆನ್ನಾಗಿ ನೋಡಿದ್ದೀರಾ, ಪ್ರೋತ್ಸಾಹ ಕೊಟ್ಟಿದ್ದೀರಾ. Thank you very much. ಅಲ್ಲಿ ಹೇಳಿರುವ ಘಟನೆಗಳು ನಿಮ್ಮ ಬದುಕಿನಲ್ಲಿ ಬಂದು ಹೋಗಲಿ, ನಿಮಗೆ ಒಳ್ಳೆಯದಾಗಲಿ. ಈಗ ಸ್ವಲ್ಪ ಎಚ್ಚರಿಕೆಗಳು ತಗೊಳ್ಬೇಕು, ಯಾವ ವಿಚಾರದಲ್ಲಿ ಎಚ್ಚರಿಕೆ ತಗೊಳ್ಬೇಕು, ಏನಾಗ್ತಾ ಇದೆ, ಸೊ ಅದನ್ನು ತಿಳಿಸೋದಕ್ಕೆ ನಿಮಗೆ ಬಂದಿದ್ದೀನಿ. ನಾನು ಇನ್ನೊಂದು ಸರಿ ಕ್ಲಿಯರ್ ಮಾಡ್ತಾ ಇದ್ದೀನಿ, ಲಗ್ನದಿಂದ ನೋಡಬೇಕಾ ರಾಶಿಯಿಂದ ನೋಡಬೇಕಾ ಅಂತ. ಸೊ ಘಟನೆಗಳು ವಾಸ್ತವಕ್ಕೆ ಹತ್ತಿರವಾಗಿ ಸಿಗ್ತಾವ ಇಲ್ವಾ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಲಗ್ನ ಪ್ರಮುಖವಾಗುತ್ತೆ. ಆ ಘಟಿಸುವ ಘಟನೆಗಳಿಂದ ನಮ್ಮ ಸುತ್ತಲಿನ ವಾತಾವರಣ ಹೇಗಿರುತ್ತೆ, ನನ್ನ ಮನಸ್ಥಿತಿ ಹೇಗಿರುತ್ತೆ, ಆ ಘಟನೆಗೆ ನನ್ನ ಮನಸ್ಸು ಹೇಗೆ ಸ್ಪಂದಿಸುತ್ತೆ, ಇದನ್ನು ತಿಳ್ಕೊಳ್ಳೋದಕ್ಕೆ ರಾಶಿಯ ಅವಶ್ಯಕತೆ ಇರುತ್ತೆ. ಇದೇ ರೀತಿ ಪ್ರತಿ ವಿಡಿಯೋದಲ್ಲೂ ಈ ಲಗ್ನ ಮತ್ತು ರಾಶಿಗೆ ಸಂಬಂಧಪಟ್ಟಂತಹ ಎಕ್ಸಾಂಪಲ್ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ, ನಿಮಗೂ ಹೋಗ್ತಾ ಹೋಗ್ತಾ ಅರ್ಥ ಆಗುತ್ತೆ. ಈಗ ಇದನ್ನು ಲಗ್ನದಿಂದನೇ ನೋಡಿ, ಜೊತೆಗೆ ರಾಶಿಯಿಂದನೂ ನೋಡಿ. ಲಗ್ನದಿಂದ ನೋಡಿದವ್ರಿಗೆ ಘಟನೆಗಳು ಒಂದು 60ರಿಂದ 70 ಭಾಗ ಅಂತ ತಿಳ್ಕೊಳ್ಳಿ. ಅದೇ ರೀತಿ ರಾಶಿಯಿಂದ ನೋಡಿದವ್ರಿಗೆ 10ರಿಂದ ಒಂದು 20 ಭಾಗ ಅಂತ ತಿಳ್ಕೊಳ್ಳಿ. ಇನ್ನು ನಿಮ್ಮ ದಶಾಭುಕ್ತಿ ಸಪೋರ್ಟ್ ಮಾಡಿದ್ರೆ ಇಲ್ಲಿ ಘಟಿಸುವ ಘಟನೆಗಳು ಡೆಫಿನೆಟ್ಲಿ 100% ನಿಮಗೆ ನಡಿಲೇಬೇಕು. ಜೊತೆಗೆ ನಿಮ್ಮ ನಕ್ಷತ್ರ ಅವು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ ನಕ್ಷತ್ರಕ್ಕೆ ಸಾಧಕ ತಾರೆ, ಬಾಧಕ ತಾರೆ, ಮಿತ್ರ ತಾರೆ ಎಲ್ಲವೂ ಇರುತ್ತೆ. ಸೊ ಹಾಗಾಗಿ ಒಂದು ಜಾತಕ ನೋಡಬೇಕಾದ್ರೆ ಗೋಚಾರದಲ್ಲಿ ಗ್ರಹಗಳ ಮೊಮೆಂಟ್ ಜೊತೆಗೆ ನಿಮ್ಮ ಜಾತಕದಲ್ಲಿ ಗ್ರಹಗಳ ಪ್ಲೇಸ್ಮೆಂಟ್, ದಶಾಭುಕ್ತಿಗಳು ಇದೆಲ್ಲ ಚೆಕ್ ಮಾಡಿ ನೋಡಿದಾಗ ಮಾತ್ರ ಘಟನೆಗಳು ನಿಮಗೆ ಎಷ್ಟು ಪರ್ಸೆಂಟ್ ಘಟಿಸ್ತವೆ ಅನ್ನೋದನ್ನು ತಿಳ್ಕೊಬೋದು. ಬಟ್ ರಾಶಿ ಅಥವಾ ಲಗ್ನದಿಂದ ಈ ವಿಡಿಯೋವನ್ನು ನೋಡೋದೇನಕ್ಕೆ ಅಂದರೆ ಘಟನೆಗಳು ಏನೆಲ್ಲ ಟ್ರಿಗರ್ ಆಗ್ಬೋದು ಅನ್ನೋದು ನಿಮಗೆ ತಿಳಿಯುತ್ತೆ. ಒಂದು ವೇಳೆ ನೀವು ಅವು ನಿಮಗೆ ಅನುಭವಕ್ಕೆ ಬರಲಿಲ್ಲ ಅಂದರೆ ನಿಮ್ಮ ಜಾತಕ ಸಪೋರ್ಟ್ ಮಾಡಿಲ್ಲ ಅಂತ ಅರ್ಥ ಅಷ್ಟೇ. ಆದರೆ ಘಟನೆಗಳು ಘಟಿಸೋದೇ ಇಲ್ಲ, ಇದೆಲ್ಲ ಸುಳ್ಳು ಅಂತ ಅಲ್ಲ. ಓಕೆ, ಇದು ನಿಮಗೆ ಒಂದು ಕ್ಲಾರಿಟಿ ಇರಲಿ. ಈಗ ಅಂಗಾರಕ ಯೋಗ ನಿಮಗೆ 12ನೇ ಮನೆಯಲ್ಲಿ ಆಗ್ತಾ ಇದೆ. ಸೊ ಮೊದಲನೇದಾಗಿ ಅಂಗಾರಕ ಯೋಗ ಅಂದ್ರೇನು? ರಾಹು ಮತ್ತು ಕುಜನ ಒಂದು ಸಂಗಮದಿಂದ ಆಗುವಂತಹ ಯೋಗ. ಈ ಹಿಂದೆ 2007, 2019ರ ವಿಚಾರಗಳನ್ನೇ ತಗೊಳ್ಳೋಣ, ಭಾಳ ಹತ್ತಿರದ ವಿಚಾರಗಳೇ. 2007ರಲ್ಲಿ ಈ ತಾಂತ್ರಿಕ ಕ್ಷೇತ್ರದಲ್ಲಿ ದೊಡ್ಡ ಡೆವಲಪ್ಮೆಂಟ್ ಆದಂತಹ ವಿಚಾರಗಳನ್ನು ನೀವು 2007ರಲ್ಲಿ ನೋಡ್ತೀರಾ. ಸೊ ಪ್ರತಿ ಸರಿ ರಾಹು ಮತ್ತು ಕುಜ ಒಂದಾದಾಗ ಈ ತಾಂತ್ರಿಕ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಅಲೆಗಳೇ ಸೃಷ್ಟಿಯಾಗ್ತದೆ. 2007ರಲ್ಲಿ ಐಫೋನ್ ದೊಡ್ಡ ಮಟ್ಟದ ಒಂದು ಸಕ್ಸಸ್ ಪಡೆದುಕೊಂಡಂತಹ ವರ್ಷ. ಅಲ್ಲಿಂದ ಐಫೋನ್ ಬಳಕೆ ತುಂಬ ಜಾಸ್ತಿ ಆಯಿತು. ಈಗ ಐಫೋನ್ ಇಲ್ಲದೆ ಇರೋಕ್ಕಾಗಲ್ಲ ಅಂತ ಐಫೋನ್ ಬಳಕೆದಾರರು ಅದು ಎಷ್ಟೇ ಲಕ್ಷದ ಮೊಬೈಲ್ ಆದರೂ ತಗೊಂಡೇ ತಗೊಳ್ತಾರೆ. ಅದೇ ರೀತಿ ವಾಯುತತ್ವದಲ್ಲಾದಾಗ ಈ ಗಾಳಿಯಲ್ಲಿ ಸೋಂಕು ಹರಡುತ್ತಲ್ಲ, ಇದು ಜಾಸ್ತಿ ಆಗುತ್ತೆ. ಅದು ಯಾವುದಾದ್ರು ಇರ್ಬೋದು, ವೈರಸ್ಸಿಂದನಾದ್ರು ಬರ್ಬೋದು, ಬ್ಯಾಕ್ಟೀರಿಯಾಯಿಂದನಾದ್ರು ಬರ್ಬೋದು, ಬಟ್ ಗಾಳಿಯಲ್ಲಿ ಹರಡುವ ಸೋಂಕುಗಳು ಜಾಸ್ತಿ ಆಗುತ್ತೆ. ಅದರ ಕಡೆಯೂ ಗಮನ ಇರಲಿ. ಇನ್ನು ವಿಮಾನಯಾನ ಈ ಥರದ ಏನು ಜರ್ನಿಗಳಲ್ಲಿ ಸಣ್ಣ ಪುಟ್ಟ ದೋಷಗಳಾಗಿ ಅವಘಡಗಳು ಸಂಭವಿಸ್ಬೋದು ಅನ್ನೋದು ಕೂಡ ಈ ಹಿಂದೆ ಆಗಿರುವ ಘಟನೆಗಳು ಹೇಳಿವೆ. ಸೊ ಇದು ನಿಮ್ಮ ರೆಫರೆನ್ಸ್ಗೆ ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೀವು ನೋಡ್ಬೋದು. ಅದ್ರ ಜೊತೆಗೆ 2007 2019 ನೀವು ಗೂಗಲಲ್ಲಿ ಹಾಕಿ ಸರ್ಚ್ ಮಾಡಿದ್ರೆ ನಿಮಗೂ ಒಂದಷ್ಟು ವಿಷಯ ಸಿಗುತ್ತೆ. ವಿಷಯ ತಿಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ಜ್ಞಾನಾರ್ಜನೆ ಎಲ್ಲರಿಗೂ ಬೇಕು, ತಿಳ್ಕೊಳ್ಳಿ. ಓಕೆ, ಇದನ್ನು ನಾನು ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಇದು ನಿಮಗೆ ಎಚ್ಚರಿಕೆಗೋಸ್ಕರ ಮಾಡ್ತಾ ಇದ್ದೀನಿ, ಆತಂಕ ಪಡುವಂತಹ ಈ ವಿಚಾರಗಳು ಬೇಡ ನಿಮ್ಮ ತಲೆಯಲ್ಲಿ. ಓಕೆ, ಈಗ ಅಂಗಾರಕ ಯೋಗ ನಿಮಗೆ ಕುಜ ಮಕರ ರಾಶಿಯಿಂದ ಕುಂಭ ರಾಶಿಗೆ ತಮ್ಮದೇ ನಕ್ಷತ್ರದಲ್ಲಿ ಸಂಚರಿಸ್ತಾ ಇದ್ದಾರೆ. ಯಾವಾಗ ಅವರು ತಮ್ಮದೇ ನಕ್ಷತ್ರದಲ್ಲಿ ಸಂಚರಿಸ್ತಾರೋ ಅವರ ಬಲವನ್ನು ಮತ್ತಷ್ಟು ಜಾಸ್ತಿ ಮಾಡ್ಕೊಳ್ತಾರೆ ಅಂತ ಅರ್ಥ. ಇನ್ನು ಶತಭಿಷ ನಕ್ಷತ್ರದಲ್ಲಿ ರಾಹು ಅಲ್ಲೇ ಇದ್ದಾರೆ. ಸೊ ಇವರಿಬ್ಬರ ಕಾಂಬಿನೇಷನಿಂದನೇ ಈ ಅಂಗಾರಕ ಯೋಗ. ಈಗ ನಿಮ್ಗೆ ಆಗ್ತಾ ಇರೋದು 12ನೇ ಮನೆ. 12ನೇ ಮನೆ ಅಂದರೆ ಅದು ನಮಗೆ ಶಯನಸ್ಥಾನ, ವ್ಯಯಸ್ಥಾನ, ಆಸ್ಪತ್ರೆ, ಗುಪ್ತಶತ್ರು, ಬಂಧನ, ಇದೆಲ್ಲವನ್ನ ತಿಳಿಸುತ್ತೆ. ಓಕೆ, ಈಗ 12ನೇ ಮನೆಗೆ ಯಾರು ಬಂದಿರೋದು? ನಿಮ್ಮ ಅಷ್ಟಮಾಧಿಪತಿ ಮತ್ತು ಧನಾಧಿಪತಿ 12ನೇ ಮನೆಗೆ ಬಂದಿರೋದು. ಅಷ್ಟಮಾಧಿಪತಿ 12ನೇ ಮನೆಗೆ ಬಂದಾಗ ಇದು ವಿಪರೀತ ರಾಜಯೋಗ ಆಗುತ್ತೆ. ಅಂದರೆ ನಿಮಗೆ ಬೇರೆ ಬೇರೆ ಮೂಲಗಳಿಂದ ಹಣ ಬಂದು ಸೇರಬೇಕು, ಹಣ ಗಳಿಕೆ ಜಾಸ್ತಿ ಆಗಬೇಕು. ಆದರೆ ಇಲ್ಲಿ ರಾಹು ಜೊತೆ ಆಗಿರೋದ್ರಿಂದ, ಅದು ವ್ಯಯಸ್ಥಾನ ಆಗಿರೋದ್ರಿಂದ ಬಂದಂತಹ ಹಣ ಬೇರೆ ಬೇರೆ ರೂಪದಲ್ಲಿ ವ್ಯಯ ಆಗತ್ತೆ. ಎಸ್, ಅದೇ ನೀವು ಈಗ ಎಲ್ಲಿ ಎಚ್ಚರಿಕೆ ತೆಗೆದುಕೊಂಡ್ರೆ ಆ ಒಂದು ವ್ಯಯ ಕಡಿಮೆ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಓಕೆ, ಈಗ 12ನೇ ಮನೆಯಲ್ಲಿ ಆಲ್ರೆಡಿ ಬುಧ, ರವಿ, ಶುಕ್ರ ಎಲ್ಲರೂ ಇದ್ದಾರೆ. ಸೊ ಅದ್ರ ಜೊತೆಗೆ ಈಗ ಕುಜ ಮತ್ತು ರಾಹು ಸೇರ್ಕೊಂಡಿರೋದ್ರಿಂದ ಒಂದು ರೀತಿ 12ನೇ ಮನೆ ತುಂಬ ದೊಡ್ಡ ಮಟ್ಟಕ್ಕೆ ಆಕ್ಟಿವೇಟ್ ಆಗೋಗಿದೆ. ಅಂದರೆ ನಿಮ್ಮ ಗುಪ್ತ ಶತ್ರು ಎಷ್ಟು ಆಕ್ಟಿವ್ ಆಗಿದ್ದಾರೆ ಅಂದರೆ ನಿಮ್ಮ ಪ್ರತಿಯೊಂದು ಮೂಮೆಂಟ್ಸನ್ನು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿ ನಿಮ್ಗೆ ಹೇಗೆ ತೊಂದರೆ ಕೊಡಬೇಕು ಅಂತ ಅವರು ಸಖತ್ತಾಗಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಅದರಿಂದ ನಿಮಗೆ ತೊಂದರೆಗಳು ಕಾದಿವೆ. ಸೊ ಬರುವ ಹಣ ಹೆಂಗೆ ವ್ಯಯ ಆಗುತ್ತೆ ಅಂದರೆ ನಿಮ್ಮ ಯಾವುದೋ ಒಂದು ಹಳೆಯ ಪ್ರಕರಣ ಬೆಳಕಿಗೆ ಬರ್ಬೋದು. ನೀವು ಈ ಹಿಂದೆ ಮಾಡಿದಂತಹ ತಪ್ಪುಗಳಿಂದ ಈಗ ಅದಕ್ಕೆ ದಂಡ ಕಟ್ಟುವ ರೂಪದಲ್ಲಿ ಹಣ ವ್ಯಯ ಆಗಬಹುದು. ಇದೆಲ್ಲವೂ ಕಾಣಿಸ್ತಾ ಇದೆ. ಸೊ ಆ ಥರದ ವಿಚಾರ ಬಂದಾಗ ದಂಡ ಕಟ್ಟಿ ಅದರಿಂದ ಹೊರಗಡೆ ಬರೋದು ತುಂಬ ಒಳ್ಳೆಯದು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಅದು ಇನ್ನೂ ಹೆಚ್ಚಿನ ತೊಂದರೆ ಕೊಡಬಹುದು. ಅದೇ ರೀತಿ ಈಗ ಆಸ್ಪತ್ರೆಗೆ ಸಂಬಂಧಪಟ್ಟಂತಹ ವಿಚಾರದಲ್ಲಿ ಹೆಚ್ಚಿನ ಹಣದ ವ್ಯಯ ಆಗುತ್ತೆ. ಎಸ್, ಈಗ ಪೂರ್ವಭಾದ್ರ ನಕ್ಷತ್ರದವರು ನಿಮ್ಮ ಮನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಗೊಂದಲಕ್ಕೆ ಒಳಗಾಗ್ತೀರಾ. ತಾಯಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಖರ್ಚುಗಳನ್ನು ಮಾಡ್ತೀರಾ. ಒಟ್ಟಾರೆ ಈ ಮನೆ, ವಾಹನ ಈ ವಿಚಾರಗಳಿಗೆ ಸಂಬಂಧಪಟ್ಟಂತಹ ಖರ್ಚುಗಳು ನಿಮಗೆ ಹೆಚ್ಚಾಗ್ತವೆ. ಸೊ ಹಾಗಾಗಿ ನಿಮ್ಮ ವೆಹಿಕಲನ್ನು ಚೆಕ್ ಮಾಡದೆ ಇಂಜಿನ್ ಸರಿ ಇದೆಯಾ ಇಲ್ವಾ, ಟೈರ್ ಸರಿ ಇದೆಯಾ ಇಲ್ವಾ, ಬ್ರೇಕ್ ಸರಿಯಾಗಿದೆಯಾ ಇಲ್ವಾ ಇದನ್ನು ಚೆಕ್ ಮಾಡದೆ ಗಾಡಿಯನ್ನು ತೆಗಿಬೇಡಿ. ಯಾಕೆಂದರೆ ರಾಹು ಕುಜ ಸೇರಿದಾಗ ಈ ಥರದ ತಾಂತ್ರಿಕ ದೋಷಗಳು ಗಾಡಿಯಲ್ಲಿ ತೊಂದರೆಗಳನ್ನು ಜಾಸ್ತಿ ತಂದುಕೊಡ್ತಾರೆ. ಇದರಿಂದ ಹಣ ವ್ಯಯನೂ ಆಗುತ್ತೆ, ಜೊತೆಗೆ ಬೇರೆ ಥರದ ಅವಘಡಗಳು ನಿಮಗೆ ಎದುರಾಗಿ ಅದು ತುಂಬ ತೊಂದರೆಗಳಾಗ್ಬೋದು. ಹಾಗಾಗಿ ಅದ್ರ ಕಡೆ ಗಮನ ಇರಲಿ ಈ ಪೂರ್ವಭಾದ್ರ ನಕ್ಷತ್ರದವರು. ಅದೇ ರೀತಿ ಇನ್ನು ಉತ್ತರ ಭಾದ್ರ ನಕ್ಷತ್ರ ಶನಿ ದೇಹಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ಹೆಚ್ಚಿನ ಬಾಧೆ ಕಾಡಬಹುದು. ಸ್ಪೆಷಲಿ ಕಣ್ಣಿಗೆ ಸಂಬಂಧಪಟ್ಟಂತಹ ವಿಚಾರದಿಂದ ತೊಂದರೆ ಆಗಬಹುದು. ಅದ್ರ ಜೊತೆಗೆ ಮಾನಸಿಕ ಖಿನ್ನತೆ, ಗೊಂದಲ, ಒತ್ತಡ ಎಲ್ಲವೂ ಜಾಸ್ತಿ ಆಗ್ಬೋದು. ಸೋಮಾರಿತನದಿಂದ ಯಾವುದಕ್ಕೂ ಮೂಡಿಲ್ಲ, ಈ ಥರದ ವಾತಾವರಣ ಜಾಸ್ತಿ ಕ್ರಿಯೇಟ್ ಆಗುತ್ತೆ. ಬಟ್ ನಿಮ್ಮನ್ನು ನೀವು ಆ್ಯಕ್ಟಿವೇಟ್ ಮಾಡ್ಕೋಬೇಕು. ಎದೇಳಿ, ವಾಕಿಂಗ್ ಮಾಡಿ, ಜಿಮ್ಗೆ ಹೋಗಿ, ಬಾಡಿಗೆ ಒಂದು ಚೈತನ್ಯ ತುಂಬಿ. ಈ ಗ್ರಹಗಳು ಏನು ನಿಮಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅದಕ್ಕೆ, ಬಟ್ ನೀವು ನಿಮ್ಮ ಏನು ಒಂದು ಎನರ್ಜಿಯನ್ನು ಜಾಸ್ತಿ ಮಾಡಿಕೊಂಡ್ರೆ ಗ್ರಹಗಳು ಕೂಡ ನಿಮಗೆ ಕೊಡುವ ತೊಂದರೆಗಳನ್ನು ಕಡಿಮೆ ಮಾಡ್ತಾರೆ. ಅದೇ ರೀತಿ ಇನ್ನು ರೇವತಿ ನಕ್ಷತ್ರ ಬುಧ ಅಧಿಪತಿ, ಇವ್ರಿಗೆ ಸ್ಕಿನ್ ರಿಲೇಟೆಡ್ ಸಮಸ್ಯೆಗಳೇ ಜಾಸ್ತಿ ಆಗುತ್ತೆ, ಅದರ ತೊಂದರೆಗಳೇ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಆಸ್ಪತ್ರೆಗೆ ಓಡಾಟ ಜಾಸ್ತಿ ಆಗಿ ಅಲ್ಲಿ ಖರ್ಚು ಜಾಸ್ತಿ ಆಗ್ಬೋದು. ಸೊ ಇದು ನಕ್ಷತ್ರಗಳ ಅನುಸಾರ. ಅದೇ ರೀತಿ ಇನ್ನು ದೃಷ್ಟಿಯ ಲೆಕ್ಕಾಚಾರ ಹಾಕಿದ್ರೆ ನೋಡಿ, ಇಲ್ಲಿಂದ ನಿಮ್ಮ ಕುಜನ ನಾಲ್ಕನೇ ದೃಷ್ಟಿ ನಿಮ್ಮ ಮೂರನೇ ಮನೆಗೆ ಬೀಳುತ್ತೆ. ಸೊ ಮೂರನೇ ಮನೆಗೆ ಶನಿ ಮಹಾತ್ಮರ ದೃಷ್ಟಿಯೂ ಕೂಡ ಇದೆ. ಸೊ ಮೂರನೇ ಮನೆ ಅಂದರೆ ನಿಮ್ಮ ನೆರೆಹೊರೆ, ನಿಮ್ಮ ಸಹೋದರ, ಸಣ್ಣ ಪುಟ್ಟ ಟ್ರಾವೆಲ್ ಇದೆಲ್ಲವನ್ನು ತೋರಿಸುತ್ತೆ. ಸೊ ಈಗ ನಿಮ್ಮ ಮೂರನೇ ಮನೆಗೆ ಆರನೇ ಮನೆ ಯಾವುದು? 1 2 3 4 5 6. ಸೊ ಆರನೇ ಮನೆ ತುಲಾರಾಶಿ. ತುಲಾರಾಶಿ ಅಧಿಪತಿ ಯಾರು? ಶುಕ್ರ. ಶುಕ್ರ ಎಲ್ಲಿದ್ದಾರೆ? ವ್ಯಯಸ್ಥಾನದಲ್ಲಿದ್ದಾರೆ. ಸೊ ನೆರೆಹೊರೆಯವರ ವಿಚಾರಕ್ಕೆ ನೀವು ತಲೆ ಹಾಕಿದ್ರೆ ನಿಮಗೆ ಲಾಸಸ್ ಜಾಸ್ತಿ. ಅಕ್ಕಪಕ್ಕದ ಮನೆಯವ್ರನ್ನ ಅಲ್ಲಿಗೆ ಬಿಟ್ಬಿಡಿ, ನೀವು ತಲೆ ಹಾಕಬೇಡಿ. ಒಂದು ವೇಳೆ ಅವರಿಂದ ಕಿರಿಕಿರಿ ಆಗ್ತಾ ಇದೆಯಾ, ಈಗ ಸದ್ಯಕ್ಕೆ ಸಹಿಸ್ಕೊಳ್ಳಿ. ನಿಮಗೆ ಅವರಿಂದ ವ್ಯಯ ಅನ್ನೋದು ಇಲ್ಲಿ ಕಾಣಿಸ್ತಾ ಇರೋದ್ರಿಂದ ಅವರ ವಿಚಾರಕ್ಕೆ ಹೋಗಲೇಬೇಡಿ. ಅವರಿಂದ ಕಿರಿಕಿರಿ ಆಗ್ತಾ ಇದೆ ಅಂದರೆ ಸ್ವಲ್ಪ ದಿನ ಸಹಿಸ್ಕೊಳ್ಳೋದು ಬೆಸ್ಟು. ಸದ್ಯಕ್ಕೆ ಅವರ ವಿಚಾರದಲ್ಲಿ ತಲೆ ಹಾಕಬೇಡಿ. ಅದೇ ರೀತಿ ಸಹೋದರರ ಜೊತೆ ಸ್ವಲ್ಪ ಮನಸ್ತಾಪ ಅಂದರೆ ಕಿರಿಯ ಸಹೋದರನ ತೋರಿಸುತ್ತೆ. ಅದು ಕುಜ ವ್ಯಯಸ್ಥಾನಕ್ಕೆ ಬಂದಿರೋದ್ರಿಂದ ಅವರ ವಿಚಾರದಲ್ಲಿ ನಿಮಗೆ ಹೆಚ್ಚು ಖರ್ಚುಗಳು ಬರಬಹುದು. ಈ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರ ಜೊತೆ ಮಾತುಕತೆ ನಡೀತಾ ಇದ್ದರೆ ಈ ಸಂದರ್ಭದಲ್ಲಿ ನಿಮಗೆ ಲಾಸಸ್ ಇದೆ. ಈ ಕೋರ್ಟು ಕಚೇರಿ ಅಂತ ಅಲಿಬೇಕಾಗತ್ತೆ, ಅಲ್ಲಿಗೆ ಹಣವನ್ನು ಖರ್ಚು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಆ ವಿಚಾರದಲ್ಲಿ ಈಗ ಯಾವುದೇ ಡಿಸಿಷನ್ ತಗೊಳಕ್ಕೆ ಹೋಗಬೇಡಿ. ಇನ್ನು ಅದೇ ರೀತಿ ನಿಮ್ಮ ಆರನೇ ಮನೆಗೂ ಕೂಡ ಕುಜನ ದೃಷ್ಟಿ ಇದೆ. ಅದು ನಿಮ್ಮ ರೋಗಸ್ಥಾನ, ಸಾಲಸ್ಥಾನ. ಇಲ್ಲಿ ನೀವೇನು ನಿಮ್ಮ ಹಳೆಯ ಕಾಯಿಲೆಗಳು, ಆ ಕಾಯಿಲೆಗಳು ಉಲ್ಬಣಗೊಂಡು ಅದಕ್ಕೆ ಆಸ್ಪತ್ರೆಗೆ ಹೋಗಬೇಕಾದ ಸಂದರ್ಭಗಳು ಎದುರಾಗ್ತದೆ. ಇನ್ನು ಅಲ್ಲೇ ನಿಮಗೆ ಕೇತು ಆ ಶುಕ್ರನ ನಕ್ಷತ್ರದಲ್ಲಿ ಸಂಚರಿಸ್ತಾ ಇರೋದ್ರಿಂದ ಈ ಗುಪ್ತಾಂಗದಲ್ಲಿ ತೊಂದರೆ, ಯಾಕೆಂದರೆ ಕುಜ ಸ್ವಲ್ಪ ಬಾಡಿ ಹೀಟನ್ನು ಜಾಸ್ತಿ ಮಾಡ್ತಾರೆ, ಈ BPಗೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನು ಜಾಸ್ತಿ ಮಾಡ್ತಾರೆ. ರಾಹು ಇನ್ಫೆಕ್ಷನ್ನ ಜಾಸ್ತಿ ಮಾಡೋದ್ರಿಂದ ಈ ಗುಪ್ತಾಂಗಕ್ಕೆ ಸಂಬಂಧಪಟ್ಟಂತೆ, ಗುಪ್ತ ರೋಗಗಳಿಗೆ ಸಂಬಂಧಪಟ್ಟಂತೆ ಕೆಲವು ಖರ್ಚುಗಳು ಇಲ್ಲಿ ಆಗಬೇಕು ಅಂತ ಇದೆ. ಸೊ ಹಾಗಾಗಿ ಆ ವಿಚಾರದಲ್ಲಿ ಎಚ್ಚರ ಆ ವಿಚಾರದಲ್ಲೂ ಕೂಡ ಎಚ್ಚರಿಕೆಯನ್ನು ತೆಗೆದುಕೊಳ್ಳಿ. ಏನಾದರೂ ಸಣ್ಣ ಪುಟ್ಟ ತೊಂದರೆಗಳಿಗೆ ಆಲ್ರೆಡಿ ನಿಮಗೆ ಕಾಣಿಸ್ತಾ ಇದ್ದರೆ ಮೊದಲು ಹೋಗಿ ಡಾಕ್ಟರ್ ಹತ್ರ ಅದಕ್ಕೆ ಸಂಬಂಧಪಟ್ಟಂತೆ ಮೆಡಿಕೇಷನ್ ಮಾಡೋದಕ್ಕೆ ಶುರು ಮಾಡಿ. ಇನ್ನು ಅದೇ ರೀತಿ ನಿಮ್ಮ ಕಳತ್ರ ಸ್ಥಾನ, ಪಾಲುದಾರಿಕೆಯ ಸ್ಥಾನ, ಇದಕ್ಕೆ ಶನಿ ಮಹಾತ್ಮರ ದೃಷ್ಟಿಯೂ ಇದೆ, ಕುಜನ ದೃಷ್ಟಿಯೂ ಇದೆ. ಹಾಗಾಗಿ ಪಾಲುದಾರಿಕೆಯ ವ್ಯವಹಾರದಲ್ಲಿ ಸ್ವಲ್ಪ ನಷ್ಟಗಳಾಗಬಹುದು, ಅವರು ನಿಮಗೆ ತೊಂದರೆಗಳನ್ನು ಕೊಡಬಹುದು. ಹಾಗಾಗಿ ಈಗ ಸಹಿ ಹಾಕಬೇಕಾದ್ರೆ ಅಥವಾ ಹಣಕಾಸಿನ ವ್ಯವಹಾರ ಈ ಒಂದು ಪೀರಿಯಡ್, ಅದರಲ್ಲೂ 23ರಿಂದ ಮಾರ್ಚ್ 5 ಈ ಒಂದು ಪೀರಿಯಡಲ್ಲಿ ಭಾಳ ಎಚ್ಚರಿಕೆಯಿಂದ ಇರಿ. ಯಾವುದೇ ಸಹಿ ಹಾಕಬೇಕಾದ್ರೆ, ಗಂಡ ಹೆಂಡತಿಯ ಜೊತೆ ಮಾತುಕತೆ ನಡಿಬೇಕಾದ್ರೆ, ಸೊ ಸಣ್ಣ ಮಾತು, ಸಣ್ಣ ಕೋಪ, ಸಣ್ಣ ಸಿಟ್ಟು ದೊಡ್ಡ ಮಟ್ಟದ ಜಗಳವನ್ನು ನಿಮ್ಮ ನಡುವೆ ತರಬಹುದು. ಹಾಗಾಗಿ ಗಂಡ ಹೆಂಡತಿಯ ಸಂಬಂಧವನ್ನು ಕೂಡ ಹಾಳಾಗುತ್ತೆ ಶನಿ ಮಹಾತ್ಮರ ದೃಷ್ಟಿ ಬಿದ್ದಿರೋದ್ರಿಂದ. ಸೊ ಹಾಗಾಗಿ ಇಲ್ಲಿ ನೀವು ಸ್ವಲ್ಪ ಎಚ್ಚರಿಕೆಯನ್ನು ತೆಗೆದುಕೊಳ್ಳಿ ಈ ಒಂದು ಪೀರಿಯಡ್. ಸೊ ಮಾರ್ಚ್ 5ರ ನಂತರ ಏನಾಗುತ್ತೆ ಅದನ್ನು ಮಾರ್ಚ್ ತಿಂಗಳ ವಿಡಿಯೋದಲ್ಲಿ ನೋಡೋಣ. ಈಗ ಸದ್ಯಕ್ಕೆ 23ರಿಂದ ಮಾರ್ಚ್ 5ರೊಳಗಡೆ ಏನೆಲ್ಲ ಘಟನೆಗಳಲ್ಲಿ ನೀವು ಎಚ್ಚರಿಕೆ ಇರಬೇಕು ಅದರ ಕಡೆ ಗಮನ ಕೊಡಿ. ಅದೇ ರೀತಿ ರಾಹುವಿನ ದೃಷ್ಟಿ ನಿಮ್ಮ 9ನೇ ಮನೆಗೆ ಬೀಳುತ್ತೆ. ಸೊ ನಿಮ್ಮ 9ನೇ ಮನೆ ಅಂದರೆ ಭಾಗ್ಯಸ್ಥಾನದ ಅಧಿಪತಿ ಇಲ್ಲಿ ಆಲ್ರೆಡಿ ವ್ಯಯಸ್ಥಾನದಲ್ಲಿದ್ದಾರೆ. ಸೊ ಶುಕ್ರ 12ನೇ ಮನೆಗೆ ಬಂದಿರೋದು ಒಂದು ರೀತಿ ಬೆನಿಫಿಟ್ಟೆ. ನಿಮಗೆ ವಿದೇಶಿಗೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ಹೆಚ್ಚಿನ ಲಾಭ ಇದೆ. ಈ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡೋರ್ಗೂ ಕೂಡ ಹೆಚ್ಚಿನ ಲಾಭ ಇದೆ. ಇಲ್ಲಿದ್ಕೊಂಡು ವಿದೇಶಕ್ಕೆ ಯಾರ್ಯಾರು ಕೆಲಸ ಮಾಡ್ತಾ ಇದ್ದೀರಾ ನಿಮಗೂ ಕೂಡ ಲಾಭ ಇದೆ. ಇನ್ನು ವಿದೇಶಕ್ಕೆ ಏನಾದರೂ ಟ್ರೈ ಮಾಡ್ತಾ ಇದ್ದರೆ ಅದರ ಅಪರ್ಚುನಿಟೀಸ್ ಜಾಸ್ತಿ ನಿಮಗೆ ಕ್ರಿಯೇಟ್ ಆಗುತ್ತೆ. ಆದರೆ ಒಂದೇ ಒಂದು ಎಚ್ಚರಿಕೆ, ಈ ಒಂದು ವಿಮಾನಯಾನದಲ್ಲಿ ನಿಮಗೆ ನಿಮ್ಮ ನಕ್ಷತ್ರ ಅನುಸಾರ ಯಾವ ದಿನ ಒಳ್ಳೆಯದಿದೆ ಆ ದಿನವನ್ನು ಆಯ್ಕೆ ಮಾಡಿಕೊಂಡು ಪ್ರಯಾಣವನ್ನು ಮಾಡಿ. ಸ್ವಲ್ಪ ಎಚ್ಚರಿಕೆ ಅಗತ್ಯ. ಯಾಕೆಂದರೆ ತಾಂತ್ರಿಕ ದೋಷ ಮತ್ತು ಆತುರದ ನಿರ್ಧಾರಗಳನ್ನು ಈ ಒಂದು ಕಾಂಬಿನೇಷನಲ್ಲಿ ಕಂಡು ಬರೋದ್ರಿಂದ ನೀವು ಪ್ರಯಾಣದಲ್ಲಿ ತುಂಬ ಎಚ್ಚರಿಕೆಯನ್ನು ತೆಗೆದುಕೊಳ್ಳಲೇಬೇಕು. ಆಕಸ್ಮಿಕ ಅವಘಡಗಳು ಎದ್ದು ಕಾಣ್ತಾ ಇರೋದ್ರಿಂದ ಮೀನ ಲಗ್ನ ಮೀನ ರಾಶಿಯವರು ಆ ವಿಚಾರದಲ್ಲಿ ಹೆಚ್ಚಿನ ಗಮನ ಕೊಡಬೇಕಾಗತ್ತೆ. ಇನ್ನು ನಿಮ್ಮ ಕರ್ಮಸ್ಥಾನಕ್ಕೆ ಗುರುಗಳ ದೃಷ್ಟಿ ಇದೆ. ಇನ್ನು ಇಲ್ಲಿ ವ್ಯಯಸ್ಥಾನಕ್ಕೂ ಗುರುವಿನ ದೃಷ್ಟಿ ಇದೆ. ಒಂದಷ್ಟು ಅವರ ಒಂದು ಪ್ರಭಾವದಿಂದ ದೊಡ್ಡ ದೊಡ್ಡ ಅನಾಹುತಗಳು ಸ್ವಲ್ಪ ಮಟ್ಟದ ಪ್ರಮಾಣದಲ್ಲಿ ಕಡಿಮೆಯಾಗಿ ನಿಮಗೆ ಹೆಚ್ಚಿನ ತೊಂದರೆಯನ್ನು ಗುರುಗಳು ಕಡಿಮೆ ಮಾಡ್ತಾರೆ. ಆದರೂ ಗುರು ಮತ್ತು ಶನಿಯ ಜೊತೆಗೆ ಸಿಗಾಕೊಂಡಿರೋದ್ರಿಂದ ಮೀನ ಲಗ್ನ ಮೀನ ರಾಶಿ ಸ್ವಲ್ಪ ಅವಘಡಗಳನ್ನು ಎದುರಿಸಲೇಬೇಕಾಗತ್ತೆ. ಬಟ್ ಎಚ್ಚರಿಕೆಯನ್ನು ತೆಗೆದುಕೊಳ್ಳಿ. ಈಗ ಹೇಳಿರುವ ವಿಚಾರದಲ್ಲಿ ಖಂಡಿತ ಆ ಘಟನೆಗಳು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆಯಾಗಿ ನೀವು ಅದನ್ನು ಫೇಸ್ ಮಾಡೋದಕ್ಕೆ ಮೆಂಟಲಿ ಫಿಸಿಕಲಿ ರೆಡಿಯಾಗಿರ್ತೀರ. ಸೊ ಇದು ನನ್ನ ಉದ್ದೇಶ. ಬರುವಂತಹ ಘಟನೆಗಳನ್ನು ನೀವು ಫೇಸ್ ಮಾಡಬೇಕು, ಅದಕ್ಕೆ ಮೆಂಟಲಿ ಮತ್ತು ಫಿಸಿಕಲಿ ಸ್ಟ್ರಾಂಗ್ ಆಗಬೇಕು. ಸೊ ಹಾಗಾಗಿ ಯಾವುದೇ ಘಟನೆಗಳು ಎದುರಾಗಲಿ ನಾವು ಎದುರಿಸೋಕ್ಕೆ ಸಿದ್ಧವಾಗಿದ್ದಾಗ ನಮ್ಮ ವಿರುದ್ಧ ಏನಾಗಬೇಕು ಅದು ತಾನಾಗೆ ಸ್ವಲ್ಪ ಡೌನ್ ಆಗುತ್ತೆ. ಸೊ ಹಾಗಾಗಿ ಎದುರ್ಸೋಕ್ಕೆ ರೆಡಿಯಾಗಿರಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇದೇ ರೀತಿ ನಿಮಗೆ ಎಚ್ಚರಿಕೆ ಕೊಡೋದಕ್ಕೆ ಮತ್ತು ನಿಮಗೆ ಸಿಗುವಂತಹ ಲಾಭಗಳನ್ನು ಹೇಳಲಿಕ್ಕೆ ತಿಂಗಳ ಭವಿಷ್ಯದ ರೂಪದಲ್ಲಿ ಮತ್ತು ಬೇರೆ ಬೇರೆ ವಿಶೇಷ ಸಂಚಿಕೆಯಲ್ಲಿ ನಾನು ಬರ್ತೀನಿ. ಸೊ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you very much.